Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೆಲವೊಬ್ಬರಿಗೆ ತುಂಬ ಹಣದ ಅವಶ್ಯಕತೆ ಇರುತ್ತೆ. ಹಣದ ಅವಶ್ಯಕತೆ ಯಾಕೆ ಅಂದರೆ ನಮಗೆ ಈಗಿನ ಎಲ್ಲ ದಿನಚರಿಯಲ್ಲೂ ಕೂಡ ಪ್ರತಿಯೊಂದಕ್ಕೂ ಕೂಡ ನಾವು ದುಡ್ಡನ್ನು ಮುಖ್ಯವಾಗಿ ತಗೊಳ್ತೀವಿ. ಸಾಲ ಮಾಡಿರ್ತೀವಿ, ಬಡ್ಡಿ ಕಟ್ಟೋದಕ್ಕಾಗೋದಿಲ್ಲ, ಅಥವಾ ಮನೆಯಲ್ಲಿ ಒಂದು ಕಷ್ಟ ಅನ್ನೋದು, ಆ ಕಾಲ ಅನ್ನೋದು ನಮ್ಮನ್ನು ಬಿಟ್ಟು ಹೋಗ್ತಾ ಇಲ್ಲ. ಕಷ್ಟದ ಕಾಲ ಅನ್ನೋದು ಯಾಕೆ ಈ ರೀತಿ ಅಂದರೆ ರಿಪೀಟಾಗಿ ನಮ್ಮ ಮನೆಯಲ್ಲಿದೆ ಅಂತಂದ್ಬಿಟ್ಟು ತುಂಬ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡಿರ್ತಾರೆ. ಈಸಿ ಅಂದರೆ ಈಸಿ ಮೆಥಡಲ್ಲಿ ನೀವು ಈ ಪರಿಹಾರವನ್ನು ಮಾಡಿಕೊಂಡಾಗ, ಇದಕ್ಕೆ ನಮಗೆ ಇದೇ ದಿನ ಮಾಡ್ಕೊಳ್ಬೇಕು, ಇಂತಹ ಸಮಯಕ್ಕೆ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಸಮಯವನ್ನು ನೋಡಿಕೊಂಡ್ರೆ ಸಾಕಾಗುತ್ತೆ. ಈ ರೀತಿಯ ದಿನನೇ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಯಾಕಂದರೆ ನಮ್ಮ ಹಣಕಾಸಿನ ಒಂದು ವಿಚಾರಗಳಲ್ಲಿ ತುಂಬ ತೊಂದರೆ ಪಡ್ತಾ ಇದ್ದರೆ ಅವರಿಗೆ ಈಸಿಯಾದಂಥ ಮೆಥಡು ಅಂದರೆ ಕಲ್ಲುಪ್ಪಿನ ಪರಿಹಾರ. ಇದನ್ನು ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಕೆಲವು ತಪ್ಪುಗಳನ್ನು ಮಾಡ್ಕೊಂಡ್ಬಿಡ್ತಾರೆ. ಅದರಿಂದನೇ ನಮಗೆ ಬರುವಂಥ ದುಡ್ಡು ಕೂಡ ಅದು ಕಷ್ಟದ ರೀತಿಯಲ್ಲೇ ಬರುತ್ತೆ. ಬಂದರೂ ಕೂಡ ಸುಮಾರು ನಮ್ಮ ಹತ್ರ ನಿಲ್ಲೋದಿಲ್ಲ ದುಡ್ಡು ಅನ್ನೋದು. ಪದೇ ಪದೇ ಮತ್ತೆ ನಾವು ಸಾಲಗಳು ಮಾಡ್ಕೊಳ್ತಾ ಇರ್ತೀವಿ, ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಇದು ಎಲ್ಲದಕ್ಕೂ ಕೂಡ ಮೂಲ ಕಾರಣ ಒಂಥರ ನೆಗೆಟಿವ್ ಅಂತ ಹೇಳಬಹುದು. ಯಾವ ರೀತಿ ಇದನ್ನು ನಮ್ಮ ಮನೆಯ ಕೆಲವೊಂದು ಜಾಗಗಳು ಅನ್ನೋದು ಇದೆ ಸ್ನೇಹಿತರೆ, ಆ ಜಾಗಗಳಲ್ಲಿ ಇದೇ ರೀತಿ ಅನ್ನೋ ಥರ ನಾವೇನಾದರೂ ಇಟ್ಟುಬಿಟ್ರೆ ನಮಗೆ ಸಿರಿ ಸಂಪತ್ತು ಅನ್ನೋದು ಅಂದರೆ ದುಡ್ಡು ಯಾವ ಥರ ಬರುತ್ತೆ ಅಂದರೆ ನೀವು ತುಂಬಾ ಆಶ್ಚರ್ಯ ಪಡ್ತೀರ. ಈ ರೀತಿಯ ಮೆಥಡನ್ನು ನಾವು ಫಾಲೋ ಮಾಡಿದ್ದಿದ್ರೆ ನಮಗೆ ಇಷ್ಟೊತ್ತಿಗೆ ಸಮಸ್ಯೆಗಳೆಲ್ಲನೂ ಹೊರಟೋಗ್ಬಿಡ್ತಾ ಇತ್ತೇನೋ ಅನ್ನೋ ಥರ. ಈ ಸಮಸ್ಯೆಗಳಿಗೆಲ್ಲ ಮುಕ್ತವಾಗಿ ನಾವು ಪರಿಹಾರವನ್ನು ಹುಡ್ಕೋದಾದರೆ ಕಲ್ಲುಪ್ಪಿನ ಪರಿಹಾರ. ಕಲ್ಲುಪ್ಪು ಅನ್ನೋದು ಎಷ್ಟು ಒಳ್ಳೆಯದು ಅಂದರೆ ಪುಡಿ ಉಪ್ಪನ್ನು ಬಳಸೋದಕ್ಕೆ ಹೋಗಬೇಡಿ. ಪುಡಿ ಉಪ್ಪಿಗಿಂತ ಕಲ್ಲುಪ್ಪು ಅನ್ನೋದು ತುಂಬ ನಮ್ಮ ಮನೆಯಲ್ಲಿರುವ ನೆಗೆಟಿವನ್ನು, ಕೆಟ್ಟ ಶಕ್ತಿಯನ್ನು, ಕೆಟ್ಟ ಆಲೋಚನೆಗಳನ್ನು ಓಡಿಸೋದಕ್ಕೆ ಇದು ಸಹಾಯ ಮಾಡುತ್ತೆ ಕಲ್ಲುಪ್ಪು ಅನ್ನೋದು. ಅದಕ್ಕೆ ಗಾಜಿನ ಬೌಲ್ ಮಾತ್ರ ತಗೊಳ್ಳಿ ಸ್ನೇಹಿತರೆ. ಗಾಜಿನ ಬಟ್ಲಲ್ಲಿ ಅಷ್ಟು ಶಕ್ತಿ ಇರುತ್ತೆ. ಅದಕ್ಕೆ ರಾಹು ಅನ್ನೋದು ಒಂಥರ ನಮಗೆ ಭ್ರಮೆಯನ್ನು ಹುಟ್ಟಿಸುವಂಥದ್ದು, ಆಸೆಗಳನ್ನು ಹುಟ್ಟಿಸಿ ಮತ್ತೆ ನಮಗೆ ನೋವನ್ನು ಕೊಡುವಂಥದ್ದು. ಅದಕ್ಕೆ ರಾಹುವನ್ನು ನಾವು ಅದು ಕಂಟ್ರೋಲ್ ಮಾಡೋದಕ್ಕೆ ಗಾಜು ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ನಮ್ಮ ಮನೆಯ ಈ ಪ್ರದೇಶಗಳು, ಈಗ ನಾನು ತಿಳಿಸುವಂಥ ಜಾಗಗಳಲ್ಲೇನಾದರೂ ನೀವು ಈ ರೀತಿ ಕಲ್ಲುಪ್ಪನ್ನು ಇಟ್ಟು ನೋಡಿ, ಕೆಲವೊಂದು ದಿನಗಳಾಗಬೇಕು ನಮಗೆ, ಒಂದು ವಾರ ಆದಮೇಲೆ ಬದಲಾವಣೆ ಯಾವ ಥರ ಆಗ್ತಾ ಇರುತ್ತೆ, ನಿಮಗೆ ಎಷ್ಟು ದುಡ್ಡು ಕಾಸು ಅನ್ನೋದು, ಸಮಸ್ಯೆಗಳು ಅನ್ನೋದು ಬಗೆಹರಿಯುತ್ತೆ ಅನ್ನೋದು ಆರಾಮಾಗಿ ನೀವೇ ಕಂಡುಹಿಡ್ಕೊಳ್ಬಹುದು. ಗಾಜಿನ ಬೌಲಲ್ಲಿ ಒಂದೊಂದು ಜಾಗದಲ್ಲಿ ಒಂದೊಂದು ನಮ್ಮ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಈ ಜಾಗಗಳು ಸಹಾಯ ಮಾಡುತ್ತೆ. ಒಂದು, ನೀವು ಗಾಜಿನ ಬೌಲಲ್ಲಿ ಕಲ್ಲುಪ್ಪನ್ನು ತುಂಬಿಸ್ಬಿಟ್ಟು ಮುಖ್ಯವಾಗಿ ನಿಮ್ಮ ಬಾತ್ರೂಮಲ್ಲಿ ಇಡಬೇಕು ಸ್ನೇಹಿತರೆ. ಬಾತ್ರೂಮಲ್ಲಿ ಯಾಕೆ ಅಂದರೆ ನೀರನ್ನು ನಾವು ತುಂಬಾ ಖರ್ಚು ಮಾಡುವಂಥ ಜಾಗ, ಹರಿಯುವಂಥ ಜಾಗ ಇದೆ ಅಂದರೆ ಅದು ಬಾತ್ರೂಮು. ಅದಕ್ಕೆ ನೆಗೆಟಿವ್ ಅನ್ನೋದು, ರಾಹುಕಾರಕ ಅನ್ನೋದು ಜಾಸ್ತಿ ಯಾವ ಜಾಗದಲ್ಲಿ ಇರುತ್ತೆ ಅಂದರೆ ಆ ಒಂದು ಬಾತ್ರೂಮಲ್ಲೇ ಇರುತ್ತೆ ನೆಗೆಟಿವ್ ಅನ್ನೋದು. ಅದಕ್ಕೋಸ್ಕರ ಆ ಜಾಗದಲ್ಲಿ ಸ್ವಲ್ಪ ಸೆಲ್ಫ್ ಆ ಥರ ಏನಾದರೂ ಇದ್ದರೆ ನೀವು ಮೇಲೆಗಡೆ ಇಟ್ಟುಬಿಡಿ. ಚಿಕ್ಕ ಬೌಲಲ್ಲಿ, ಗಾಜಿನ ಬೌಲಲ್ಲಿ ಕಲ್ಲುಪ್ಪನ್ನು ತುಂಬಿಸ್ಬಿಟ್ಟು ಆ ಶೆಲ್ಫಲ್ಲಿ ಕಾಣಿಸದೇ ಇರುವ ರೀತಿ ಇಟ್ಟಾಗ ನಿಮ್ಮ ಮನೆಯಲ್ಲಿ ಏನು ದುಡ್ಡು ಕಾಸು ನೀರು ಥರ ಹರ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿದ್ರೆ ಕಂಟ್ರೋಲ್ ಆಗುತ್ತೆ. ದುಡ್ಡು ಅನ್ನೋದು ನಿಮ್ಮ ಕೈಗೆ ಬರುವ ರೀತಿ ಆಗುತ್ತೆ. ಅವಕಾಶಗಳು ಅನ್ನೋದು ತಪ್ಪದೆ ನಿಮಗೆ ಸಿಗುತ್ತೆ. ಈ ರೀತಿ ಒಂದು ಪರಿಹಾರ ಮಾಡ್ಕೊಳ್ಳಿ. ಮತ್ತೊಂದು ಬಂದು, ನಮ್ಮ ಮನೆಗೆ ನಾವೇ ಆಚೆಯಿಂದ ಓಡಾಡಿಕೊಂಡು ಕೆಲಸಕ್ಕೋಗಿ ಒಳ್ಳೆ ಜಾಗ ಕೆಟ್ಟ ಜಾಗ ಇದೆಲ್ಲವೂ ನಾವು ನೋಡ್ಕೊಂಡು ಕೂತ್ಕೊಳ್ಳೋದಿಲ್ಲ. ರೋಡ್ ಮೇಲೆ ಹೋದಾಗ ನಾವು ಡೈರೆಕ್ಟಾಗಿ ಮನೆಗೆ ಬರ್ತೀವಿ, ಅಥವಾ ನಮ್ಮ ಮನೆಗೆ ಒಳ್ಳೆಯವರು ಕೆಟ್ಟವರು ಎಲ್ಲರೂ ಬರ್ತಾರೆ. ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರಬೇಕು ಅಂದರೂ ಕೂಡ ನಮ್ಮ ಹೃದಯದ ಭಾಗ ಅಂತ ಹೇಳಿದ್ರೆ ನಮ್ಮ ಮನೆಯ ಮುಖ್ಯ ದ್ವಾರ, ಸಿಂಹದ್ವಾರ ಅಂತ ಹೇಳ್ತೀವಿ, ಮೇಯ್ನ್ ಎಂಟ್ರೆನ್ಸ್ ಅಂತಂದ್ಬಿಟ್ಟು. ಅದನ್ನು ಹೃದಯದ ಭಾಗ ಅಂತ ಹೇಳೋದ್ರಿಂದ ನಮ್ಮ ಮನೆಗೆ ಬಹಳ ಮುಖ್ಯವಾಗಿರುವಂಥ ಒಂದು ಜಾಗ ಅಂತ ಹೇಳ್ಬಹುದು. ಆ ಜಾಗದಲ್ಲಿ ನೀವು ನಿಮ್ಮ ಮನೆಯ ಈಶಾನ್ಯ ಭಾಗ ಬರುತ್ತಲ್ವ, ಅಂದರೆ ಮೇಯ್ನ್ ಮುಖ್ಯ ದ್ವಾರದ ಹತ್ತಿರ ಈಶಾನ್ಯ ಮೂಲೆಯಲ್ಲಿ ಸ್ವಲ್ಪ ಮೇಲೆ, ಅಂದರೆ ಬಾಗಿಲತ್ರ ನೀವು ಮೇಲೆ ಒಂದು ಕೆಂಪು ಬಟ್ಟೆಯಲ್ಲಿ ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ಹಾಕಿ ಕಟ್ಟಿಬಿಟ್ಟು ಆ ಗಂಟನ್ನು ಅದನ್ನು ಇಟ್ಬಿಡಿ, ನೇತಾಕಿ. ಈ ಥರ ಹಾಕಿದಾಗ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಮನೆಗೆ ಬರುವಂಥ ಆ ನೆಗೆಟಿವನ್ನು ಅದೆಲ್ಲವೂ ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಇದನ್ನು ನೀವು ಈ ರೀತಿ ಗಂಟು ಮಾಡಿ ಇಡಿ. ಮತ್ತೊಂದು ಜಾಗ ಬಂದು ನಿಮ್ಮ ಅಡುಗೆ ಮನೆಯಲ್ಲಿ ಬಹಳ ಮುಖ್ಯವಾಗಿರುವಂಥ ಜಾಗ ಅಂತ ಹೇಳಿದ್ರೆ, ನಾವು ಆರೋಗ್ಯವಾಗಿರಬೇಕು ಅಂದರೆ, ಸಂತೋಷವಾಗಿರಬೇಕು ಅಂದರೆ, ಖುಷಿಯಾಗಿರಬೇಕು ಅಂದರೆ ಅಡುಗೆ ಮನೆ ಅನ್ನೋದು ದೇವಾಲಯದ ಥರ.
ಯಾಕಂದರೆ ಮನೆಯ ಗೃಹಿಣಿ ಯಾವ ರೀತಿ ಆಲೋಚನೆ ಮಾಡಿಕೊಂಡು ಆ ಮನಸ್ಥಿತಿ ಯಾವ ರೀತಿ ಇರುತ್ತೆ ನೋಡಿ, ಆ ರೀತಿ ನಾವು ಅದನ್ನು ಆಲೋಚನೆ ಮಾಡ್ಕೊಳ್ತಾ ಅಡುಗೆ ಮಾಡ್ತೀವಲ್ವ, ಅದು ಪ್ರತಿಯೊಬ್ಬರ ಮೇಲೂ ಕೂಡ ಆ ಎಫೆಕ್ಟ್ ಅನ್ನೋದು ಬೀರುತ್ತೆ. ಗಮನ ಇಟ್ಕೊಳ್ಳಿ. ಅದಕ್ಕೆ ನಾವು ನೆಗೆಟಿವ್ ಆಗಿ ಆಲೋಚನೆ ಮಾಡ್ಕೊಳ್ತಾ ಅಡುಗೆಗಳನ್ನು ಮಾಡಬಾರ್ದು, ಅದು ವಿಷಪೂರಕವಾಗುತ್ತೆ ಎಲ್ರಿಗೂ ಕೂಡ. ಅದಕ್ಕೆ ಆರೋಗ್ಯದಿಂದ ನಮ್ಮ ಮನೆಯಲ್ಲಿ ಪ್ರೀತಿಯಿಂದ ನಾವು ಮಾಡಿ ಬಡಿಸ್ತೀವಲ್ವ, ನಿಮ್ಮ ಅಡುಗೆ ಮನೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಒಂದು ಬೌಲಲ್ಲಿ ನೀವು ಕಲ್ಲುಪ್ಪನ್ನು ಹಾಕಿ ತುಂಬಿಸಿ ಇಡಿ. ಯಾವುದೇ ಮೂಲೆಯಲ್ಲಿ ಇಡಬಹುದು. ಅಡುಗೆ ಮನೆಯಲ್ಲಿ ತುಂಬಾ ವರ್ಕ್ ಆಗುತ್ತೆ, ಚೆನ್ನಾಗಿರುತ್ತೆ, ಎಲ್ಲರೂ ಆರೋಗ್ಯವಾಗಿರ್ತಾರೆ. ಮತ್ತೊಂದು, ನೀವು ಎಲ್ಲಿ ದುಡ್ಡಿಡ್ತೀರಾ, ಒಡವೆ ಇಡ್ತೀರಾ, ಆ ತಿಜೋರಿ ಅನ್ನೋದಿರುತ್ತೆ ನೋಡಿ, ಆ ಜಾಗದಲ್ಲಿ ಒಂದು ಬೌಲಲ್ಲಿ ಕಲ್ಲುಪ್ಪನ್ನು ಹಾಕಿ ಲವಂಗಗಳನ್ನು ಹಾಕಬೇಕು ಸ್ನೇಹಿತರೆ. 5 ಲವಂಗಗಳನ್ನು ಹಾಕಿ, ಏಕೆಂದರೆ ನೆಗೆಟಿವನ್ನು ಓಡಿಸಿ ಇದಕ್ಕೆ ಮಾತ್ರ 5 ಲವಂಗಗಳನ್ನು ಹಾಕಿ, ಅಂದರೆ ಬೀರ್ವನಲ್ಲಿ ಇಡೋದಕ್ಕೆ ಮಾತ್ರ ಈ ಥರ ಹಾಕಿ ಇಡಿ. ಇವುಗಳನ್ನೆಲ್ಲ ಕೂಡ ನೀವು 15 ದಿನಕ್ಕೊಮ್ಮೆ ಅಥವಾ ತಿಂಗಳಿಗೊಂದ್ಸಾರಿ ಮನೆಯಲ್ಲಿ ನೆಗೆಟಿವು ಕಷ್ಟ ಸಮಸ್ಯೆಗಳು ಜಾಸ್ತಿ ಇದ್ದಾಗ ತೇವ ಆಗುತ್ತೆ, ಕಲ್ಲರ್ ಬದಲಾವಣೆ ಆಗುತ್ತೆ, ಚೇಂಜ್ ಆಗುತ್ತೆ. ಅದನ್ನು ನೀವು ನಿಮ್ಮ ಮನೆಯಲ್ಲಿ ಬಾತ್ರೂಮ್ ಸಿಂಕ್ ಎಲ್ಲಾದರೂ ಕೂಡ ಇದನ್ನು ಹಾಕ್ಬಿಟ್ಟು ಫ್ಲಶ್ ಮಾಡಬಹುದು, ತೊಂದರೆ ಇಲ್ಲ. ಆಮೇಲೆ ಆ ಬೌಲನ್ನು ತೊಳೆದು ಮತ್ತೆ ಹೊಸದಾಗಿ ಈ ರೀತಿ ಈ ಜಾಗಗಳಲ್ಲೇ ಇಡಿ ನೋಡಿ ಯಾವ ರೀತಿ ಚೆನ್ನಾಗಿರುತ್ತೆ. ಆ ಗಂಟನ್ನು ಮಾತ್ರ ಬಿಸಾಕ್ಬಿಟ್ಟು ಆ ಬಟ್ಟೆ ತೊಳ್ಕೊಂಡು ನೀವು ಮತ್ತೆ ಯೂಸ್ ಮಾಡಬಹುದು. ಇಷ್ಟೇ ಸುಲಭವಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ.